ನಮ್ಮ ಮೆಟ್ರೊದ ಬಹು ನಿರೀಕ್ಷಿತ ಗುಲಾಬಿ ಮಾರ್ಗದ ಮಾದರಿ ರೈಲು ಅಥವಾ ಮೊದಲ ರೈಲು ಸಿದ್ಧಗೊಂಡಿದೆ. ದೇಶದ ಪ್ರಮುಖ ಸಾರ್ವಜನಿಕ company Bharat Earth Movers Limited ಅಂದರೆ ಬೆಮೆಲ್ ತಯಾರಿಸಿರುವ 6 ಬೋಗಿಗಳ ಮೆಟ್ರೋ ರೈಲನ್ನು ಗುರುವಾರ ಅನಾವರಣಗೊಳಿಸಲಾಯಿತು. ನ್ಯೂ ತಿಪ್ಪಸಂದ್ರದಲ್ಲಿರುವ ಬೆಮೆಲ್ ರೈಲ್ ಕಾಂಪ್ಲೆಕ್ಸ್ನಲ್ಲಿ ಸಂಸ್ಥೆಯ ಮುಖ್ಯಸ್ಥ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಶಂತನು ರೇ, ಬಿಎಂಆರ್‌ಸಿಎಲ್ ವ್ಯವಸ್ಥಾಪಕ ನಿರ್ದೇಶಕ ಜೆ ರವಿಶಂಕರ್ ಹಾಗೂ ಇತರ ಅಧಿಕಾರಿಗಳು ಇದ್ದರು. ಇದೇ ವೇಳೆ ರೈಲಿನ ಪರೀಕ್ಷಾರ್ಥ ಸಂಚಾರವೂ ನಡೆಯಿತು. ಆ ಮೂಲಕ ಪಿಂಕ್ ಲೈನ್ನ ಎತ್ತರಿಸಿದ ಮಾರ್ಗವಾದ ಕಾಳೇನಅಗ್ರಹಾರ ತಾವರೆಕೆರೆ ನಡುವೆ ಮೆಟ್ರೋ ರೈಲು ಸಂಚಾರವು ಮುಂದಿನ ಮೇನಲ್ಲಿ ಪ್ರಾರಂಭವಾಗುವ ಸಾಧ್ಯತೆ ಇದೆ. ಬಿಎಂಆರ್ಸಿಎಲ್ನೊಂದಿಗೆ 2023ರ ಆಗಸ್ಟ್ 7ರಂದು 3,177 ಕೋಟಿ ರೂಪಾಯಿ ಒಪ್ಪಂದ ಮಾಡಿಕೊಂಡಿರುವ ಬೆಮೆಲ್ ಒಟ್ಟು 57 ಚಾಲಕರಹಿತ ರೈಲುಗಳನ್ನು ಪೂರೈಸಬೇಕಿದೆ. ಅದರಲ್ಲಿ 37 ರೈಲುಗಳು ನೀಲಿ ಮಾರ್ಗಕ್ಕಾದರೆ 16 ರೈಲುಗಳು ಕಾಳೇನಅಗ್ರಹಾರ ನಾಗಾವರ ನಡುವಿನ ಗುಲಾಬಿ ಮಾರ್ಗಕ್ಕೆ ನೀಡಲಿದೆ. ಅದರ ಜೊತೆಗೆ 2025ರ ಮಾರ್ಚ್ನಲ್ಲಿ ಹೆಚ್ಚುವರಿಯಾಗಿ ಮತ್ತೆ 7 ರೈಲುಗಳನ್ನು ಗುಲಾಬಿ ಮಾರ್ಗಕ್ಕಾಗಿಯೇ ನೀಡುವುದಕ್ಕೆ 414 ಕೋಟಿ ರೂಪಾಯಿ ಒಪ್ಪಂದ ಮಾಡಿಕೊಳ್ಳಲಾಗಿದೆ. ಗುಲಾಬಿ ಮಾರ್ಗವು ಕಾಳೇನ ಅಗ್ರಹಾರದಿಂದ ನಾಗಾವರದವರೆಗೆ ಒಟ್ಟು 21.26 ಕಿಲೋಮೀಟರ್ ಉದ್ದವಿದೆ. ಗುಲಾಬಿ ಮಾರ್ಗವು ಎರಡು ಹಂತದಲ್ಲಿ ತಲೆ ಎತ್ತಲಿದೆ. ಕಾಳೇನ ಅಗ್ರಹಾರದಿಂದ ತಾವರೆಕೆರೆವರೆಗಿನ 7.5 ಕಿಲೋಮೀಟರ್ ಎತ್ತರಿಸಿದ ಮಾರ್ಗ, ಡೇರಿ ಸರ್ಕಲ್ನಿಂದ ನಾಗಾವರದ ನಡುವಿನ 13.76 ಕಿಲೋಮೀಟರ್ ಉದ್ದದ ಸುರಂಗ ಮಾರ್ಗದಡಿ ಪಿಂಕ್ ಲೈನ್ ಕಾರ್ಯನಿರ್ವಹಿಸಲಿದೆ. 2025ರ ಜೂನ್ನಲ್ಲಿಯೇ ಈ ಮಾದರಿ ರೈಲು ಸಿದ್ಧವಾಗಿರಬೇಕಿತ್ತು. ಆದರೆ ಪ್ರಮುಖ ಉಪಕರಣಗಳು ಹಾಗೂ ಪರೀಕ್ಷೆಗಳಲ್ಲಿ ಆದ ವಿಳಂಬದಿಂದ ಹೊಸ ರೈಲನ್ನು ಅನಾವರಣಗೊಳಿಸುವುದು ತಡವಾಗಿದೆ ಎಂದು ಬೆಮೆಲ್ನ ಅಧಿಕಾರಿಗಳು ಹೇಳಿದರು.